Rajkumar ಮೇಲೆ ಹಲ್ಲೆಗೆ ನಡೆದಿತ್ತ ಯತ್ನ, ಊಟಿಯಲ್ಲಿ ನಡೆದ ಭಯಾನಕ ಘಟನೆಯೇನು? ಎಂಬತ್ತರಿಂದ ತೊಂಬತ್ತರ ದಶಕದಲ್ಲಿ ತಮ್ಮ ಅಭಿನಯದಿಂದಲೇ ಕನ್ನಡಿಗರ ಮನಗೆದ್ದ ಹಿರಿಯ ನಟಿ ರೂಪಾದೇವಿ doctor Rajkumar, doctor Vishnuvardhan, doctor Ambareesh, Srinath ಅಂತಹ ಮೇರು ನಟರೊಂದಿಗೆ ನಟಿಸಿದ್ದಾರೆ ಈ ನಟಿ. ಕನ್ನಡ ಚಿತ್ರರಂಗಕ್ಕೆ ನಟಿ ರೂಪಾದೇವಿ ಸಾಕಷ್ಟು ಎವರ್ಗ್ರೀನ್ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. ಇಂದಿಗೂ ಇವರ ಸಿನಿಮಾದ ಹಾಡುಗಳನ್ನು ಮೆಲುಕು ಹಾಕುವ ಸಿನಿಪ್ರಿಯರು ಇದ್ದಾರೆ. ಅಣ್ಣವರ ಜೊತೆನೂ ರೂಪಾದೇವಿ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅದರಲ್ಲೊಂದು ಸಿನಿಮಾ ಯಾರಿವನು. ಈ ಸಿನಿಮಾದಲ್ಲಿ ರೂಪಾದೇವಿ ಕೂಡ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದರು. ರೊಮ್ಯಾಂಟಿಕ್ ಸಾಂಗ್ಗಳಲ್ಲಿ ಕಾಣಿಸಿಕೊಂಡಿದ್ದರು. ಈ ಸಿನಿಮಾದ ರಾಗವೋ ಅನುರಾಗವೋ ಎನ್ನುವ ಹಾಡು ಇಂದಿಗೂ ಗುನುಗುಣಿಸುತ್ತದೆ.
ರಾಗವೋ ಅನುರಾಗವೋ ಬಯಸದೆ ಬಂದಿದೆ,
ಹರುಷವ ತಂದಿದೆ,
ಬಲವ ನೀಡಿದೆ.
ಯಾರಿವನು ಸಿನಿಮಾದ ಇದೇ ರಾಗವೋ ಅನುರಾಗವೋ ಹಾಡಿನ ಚಿತ್ರೀಕರಣ ಮಾಡುವಾಗ ಒಂದು ಘಟನೆ ನಡೆದಿತ್ತು. ಆ ಘಟನೆಯ ಬಗ್ಗೆ ಇತ್ತೀಚೆಗೆ ನೀಡಿದ ಕನ್ನಡದ ನಿರೂಪಕ ಕಮ್ ನಿರ್ದೇಶಕ ರಘುರಾಮ್ ಅವರು ಯೂಟ್ಯೂಬ್ ಚಾನೆಲ್ನಲ್ಲಿ ರಿವೀಲ್ ಮಾಡಿದ್ದಾರೆ. ಆ ಹಾಡಿನ ಚಿತ್ರೀಕರಣ ಮಾಡುವಾಗ ಅಂಥದ್ದೇನಾಯಿತು? ಹಲ್ಲೆ ಮಾಡುವುದಕ್ಕೆ ಬಂದವರು ಯಾರು? ಊಟಿಯ ಕೆರೆಯಲ್ಲಿ rajkumar ಹಾಗೂ ರೂಪಾದೇವಿ ಇಬ್ಬರ ಬೋಟಿನಲ್ಲಿ ಹಾಡುತ್ತಾ ಬರುವ ದೃಶ್ಯವನ್ನು ಚಿತ್ರೀಕರಿಸಬೇಕಿತ್ತು. ಆ ವೇಳೆ ಗುಂಪೊಂದು ಅಟ್ಯಾಕ್ ಮಾಡುವುದಕ್ಕೆ ಬಂದಿದ್ದರು. ಆ ಕೆರೆಯಲ್ಲಿ ಬೋಟಿನಲ್ಲಿ ನಮ್ಮಿಬ್ಬರದ್ದು ಶೂಟ್ ಇತ್ತು. ನೀವು ಬೋಟಿನಲ್ಲಿ ಹೋಗಿ, ನಾವು ದಡದಲ್ಲಿ ನಿಲ್ಲುತ್ತೇವೆ ಎಂದಿದ್ದರು. ಹಾಡಿನ ಆಡಿಯೋ ಬರುತ್ತಿತ್ತು. ಹಿಂದೆನೆ ಕೆಲವರು ಕೂಗುತ್ತಿದ್ದರು. ಯಾರಪ್ಪ ಅಂತ ನೋಡಿದರೆ ಎಲ್ಲಿಂದಲೋ ತುಂಬಾ ಜನರು ಬಂದು ಬಿಟ್ಟಿದ್ದರು. ಯೂನಿಟ್ ಅವರು ಅಣ್ಣ ಬಂದು ಬಿಡಿ ಅಂತ ಹೇಳಿದರು. ನಾವು ಬಂದು ಬಿಟ್ಟೆವು. ಎಲ್ಲರೂ ಬಂದು ಅಟ್ಯಾಕ್ ಮಾಡುವುದಕ್ಕೆ ಶುರು ಮಾಡಿದ್ದರು ಎಂದು ಹಿರಿಯ ನಟಿ ರೂಪಾದೇವಿ ಹೇಳಿದ್ದಾರೆ. Special bureau, Focus Karnataka.